ನನ್ನ ಹೆಸರು Alka V Kurne. ಪ್ರಸ್ತುತ ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಖಾನಾಪುರ, ಬೆಳಗಾವಿ ಜಿಲ್ಲೆ, ಇಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕಳಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಪ್ರಿಯ ವಿದ್ಯಾರ್ಥಿಗಳೇ, ಹಿಂದಿನ ಅಧಿವೇಶನದಲ್ಲಿ ಅಂದರೆ ಕಳೆದ ಒಂದು ತರಗತಿಯಲ್ಲಿ ನಾವು ಮಹಾತ್ಮ ಅನ್ನತಕ್ಕಂತಹ ಪದ್ಯದ ಕವಿಯಾದ ಗಂಗಾಧರ್ ಚಿತ್ತಾಲ ಅವರ ಒಂದು ಪರಿಚಯವನ್ನು ಮಾಡಿಕೊಂಡಿದ್ವಿ. ಈಗ ಮಹಾತ್ಮ ಪದ್ಯದ ವಿಶ್ಲೇಷಣೆಯನ್ನು ಮಾಡೋಣ. ನಿನ್ನ ನೆತ್ತರು ನೆಲಕ್ಕೆ ಚೆಲ್ಲಿದಂದು ಮಣ್ಣು ನಡುಗಿತು, ಹಗಲ ಹೂ ಬಾಡಿತು, ನರನು ಕೆರಳುವ ಹುಂಬ ಬಾಳು ಯೂಪಸ್ತಂಭ, ಉತ್ತಮರ ಬಲಿ ಇಲ್ಲಿ ಬಾನಾಡಿತು. ವಿದ್ಯಾರ್ಥಿಗಳೇ, ಕವಿ ಇಲ್ಲಿ ಹೇಳ್ತಾರೆ, ಹುಂಬ ಮನುಷ್ಯನ ಕ್ರೌರ್ಯಕ್ಕೆ ಮಹಾತ್ಮರ ರಕ್ತ ಚೆಲ್ಲುತ್ತದೆ. ಪ್ರಕೃತಿಯು ಅವರ ಸಂತಾಪದಲ್ಲಿ ಭಾಗಿಯಾಗುವ ಒಂದು ಅಂಶವನ್ನು ಕವಿ ಇಲ್ಲಿ ವರ್ಣಿಸ್ತಾರೆ. ನಿನ್ನ ನೆತ್ತರು ನೆಲಕ್ಕೆ ಚೆಲ್ಲಿದಂದು ಮಣ್ಣು ನಡುಗಿತು, ಹಗಲ ಹೂ ಬಾಡಿತು. ಅಂದರೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಾಗೂ ಕೋಮು ಸಾಮರಸ್ಯಕ್ಕಾಗಿ ತಮ್ಮ ಬದುಕನ್ನೇ ಮುಡುಪಾಗಿಟ್ಟ ಗಾಂಧೀಜಿ ಹಂತಕನ ಗುಂಡೇಟಿಗೆ ಬಲಿಯಾದ ಸಂದರ್ಭದಲ್ಲಿ ಆ ದುರಂತ ವಾರ್ತೆಯಿಂದ ಇಡೀ ಭಾರತದ ನೆಲವೇ ನಡುಗಿ ಹೋಯಿತು. ನೆಲ ಅಂತಂದರೆ ಭೂಮಿ, ಮುಗಿಲು ಅಂತಂದರೆ ಆಕಾಶ, ಎಲ್ಲವೂ ತಲ್ಲಣಿಸಿ ಹೋಯಿತು. ನರನು ಕೆರಳುವ ಹುಂಬ ಬಾಳು ಯೂಪಸ್ತಂಭ, ಉತ್ತಮರ ಬಲಿ ಇಲ್ಲಿ ಬಾನಾಡಿತು. ಇದು ಮನುಷ್ಯನ ಒಂದು ಕೆರಳುವಿಕೆಯ ಫಲ, ಕ್ರೌರ್ಯದ ಫಲ. ಆತನ ಕೆರಳುವಿಕೆಯ ಹುಂಬತನಕ್ಕೆ ಈ ಬಾಳು ಅನ್ನೋದೇ ಯೂಪಸ್ತಂಭವಾಗಿದೆ. ಯೂಪಸ್ತಂಭ ಅಂತಂದರೆ ಯಜ್ಞಕ್ಕೆ ಬಲಿಯನ್ನು ಕೊಡುವ ಪ್ರಾಣಿಗಳನ್ನು ಕಟ್ಟತಕ್ಕಂತಹ ಕಂಬ. ಇಲ್ಲಿ ಈ ಹಂತಕನ ಕ್ರೌರ್ಯದ ಯಜ್ಞಕ್ಕೆ ಈ ಬಾಳು ಅನ್ನೋದೇ ಗಾಂಧೀಜಿಯವರಂತಹ ಮಹನೀಯರನ್ನು, ಮಹಾತ್ಮರನ್ನು ಕಟ್ಟುವ ಒಂದು ಯೂಪಸ್ತಂಭವಾಗಿದೆ. ಅಂದರೆ ಹಂತಕರಿರುವಂತಹ ಈ ಜಗತ್ತಿನಲ್ಲೇ ಗಾಂಧೀಜಿಯವರಂತಹ ಮಹಾತ್ಮರು ಬದುಕುಳಿಯುವಂತಿಲ್ಲ. ಅಂದರೆ ಎಂತಹ ಮಹಾನ್ ನಾಯಕರಿದ್ದರೂ ಕೂಡ ಹಂತಕರ ನೀಚ ಕ್ರೌರ್ಯಕ್ಕೆ ಬಲಿಯಾಗಲೇಬೇಕು ಅನ್ನತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಕವಿ ಮುಂದುವರೆದು ಹೇಳ್ತಾರೆ, ಮನುಕುಲದ ರಕ್ತಮಯ ಇತಿಹಾಸ ಕೂಗಿತು, ನೆಲವು ನಂದನವಾಗಲೇನು ಬೇಕು, ತಿಳಿವು ತುಂಬಿದ ಕಣ್ಣು, ಒಲವು ತುಂಬಿದ ಎದೆಯು, ಛಲವನರಿಯದು ಬದುಕು ಇಷ್ಟೇ ಸಾಕು. ವಿದ್ಯಾರ್ಥಿಗಳೇ, ಈ ನೆಲವನ್ನು, ಈ ಭೂಮಿಯನ್ನು ನಂದನವನವನ್ನಾಗಿ ಅಂದರೆ ಸ್ವರ್ಗದ ಉದ್ಯಾನವನ್ನಾಗಿ ಮಾಡಲು ಬೇಕಾದ ಗುಣಗಳ ಬಗ್ಗೆ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಮನುಕುಲದ ರಕ್ತಮಯ ಇತಿಹಾಸ ಕೂಗಿತು, ನೆಲವು ನಂದನವಾಗಲೇನು ಬೇಕು. ಅಂದರೆ ಮನುಕುಲದ ಚರಿತ್ರೆಯಲ್ಲಿ ರಕ್ತ ಹರಿಯುತ್ತಾ ಬಂದರೂ ಇನ್ನೂ ಭೂಮಿ ನಂದನವನವಾಗಲೇ ಇಲ್ಲ. ಇಂತಹ ಕ್ರೌರ್ಯದ ನೆಲ ಇಲ್ಲವಾಗಬೇಕು, ಈ ಭೂಮಿ ನಂದನವನವಾಗಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, ಈ ಒಂದು ನೆಲ, ಈ ಭೂಮಿ ಸ್ವರ್ಗದ ಉದ್ಯಾನವಾಗಲು ಏನು ಬೇಕು ಎಂದು ಪ್ರಶ್ನಿಸುವಲ್ಲಿ ಧ್ವನ್ಯಾರ್ಥವಿದೆ. ತಿಳಿವು ತುಂಬಿದ ಕಣ್ಣು, ಒಲವು ತುಂಬಿದ ಎದೆಯು, ಛಲವನರಿಯದು ಬದುಕು ಇಷ್ಟೇ ಸಾಕು. ಅಂದರೆ ಮನುಕುಲದ ರಕ್ತಮಯ ಇತಿಹಾಸವನ್ನು ಕೊನೆಗೊಳಿಸಿ ಈ ಭೂಮಿಯನ್ನು ನಂದನವನವನ್ನಾಗಿ ಮಾಡಲು ತಿಳಿವು ತುಂಬಿದ ಕಣ್ಣು ಅಂದರೆ ಅರಿವು ತುಂಬಿದ ದೃಷ್ಟಿ, ಒಲವು ತುಂಬಿದ ಎದೆ, ಒಲವು ತುಂಬಿದ ಹೃದಯ ಇದ್ದರೆ ಎಲ್ಲವೂ ಸುಂದರವಾಗಿರ್ತದೆ. ಇದು ಗಾಂಧೀಜಿಯವರಿಗೆ ಬಹು ಚೆನ್ನಾಗಿಯೇ ಗೊತ್ತಿತ್ತು. ಅಲ್ಲದೆ ಈ ಎಲ್ಲ ಗುಣಗಳು ಗಾಂಧೀಜಿಯವರಲ್ಲಿ ಯಥೇಚ್ಛವಾಗಿಯೇ ಇದ್ದವು ಅನ್ನತಕ್ಕಂಥದ್ದು. ಮುಂದಿನ ಸಾಲುಗಳಲ್ಲಿ ಕವಿ ಹೀಗೆ ಹೇಳ್ತಾರೆ, ಅಂತೆ ತವಕದಿ ಬಂದೆ ಮನದ ಮಮತೆಯ ತಂದೆ, ಹಗೆಯ ಕಾಳೋರಗವ ತವಿಪೆನೆಂದೆ, ಇತ್ತ ಹಾಲಾಹಲವು ಅತ್ತ ಕೋಲಾಹಲವು, ಅಮೃತ ಹಾಸವ ಬೀರಿ ನಡೆದೆ ಮುಂದೆ.
ವಿದ್ಯಾರ್ಥಿಗಳೇ, ಒಂದು ವಿಷಮ ಸ್ಥಿತಿಯಲ್ಲಿಯೂ ಕೂಡ ಗಾಂಧೀಜಿ ಶಾಂತತೆಯನ್ನು ಮೆರೆದ ವಿಶಿಷ್ಟ ವ್ಯಕ್ತಿ ಅನ್ನತಕ್ಕಂತಹ ಅಂಶವನ್ನು ಕವಿ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲದೆ ಗಾಂಧೀಜಿ ಸತ್ಯ ಅಹಿಂಸೆಗಳ ಅಸ್ತ್ರಗಳ ಹಿಡಿದು ವೈರಿಗಳ ಗೆಲ್ಲಲು ಬಂದ ವಿಚಾರವನ್ನಿಲ್ಲಿ ಬಹು ಸೊಗಸಾಗಿ ವರ್ಣಿಸ್ತಾರೆ. ಅಂತೆ ತವಕದಿ ಬಂದೆ ಮಣದ ಮಮತೆಯ ತಂದೆ, ಹಗೆಯ ಕಾಳೋರಗವ ತವಿಪೆನೆಂದೆ. ಈ ನೆಲವನ್ನು, ಈ ಭೂಮಿಯನ್ನು ನಂದನವನವನ್ನಾಗಿ ಮಾಡಲು ಗಾಂಧೀಜಿಯವರು ತವಕದಿಂದ ಆತುರದಿಂದ ಬಂದರು. ಅಲ್ಲದೆ ಮನದಾಳದಲ್ಲಿ ಮಮತೆಯನ್ನು ಪ್ರೀತಿಯನ್ನು ತಂದರು. ಹಗೆ ಅಂತಂದರೆ ದ್ವೇಷವೆಂಬ ಕಾಳೋರಗವನ್ನು, ವಿಷಸರ್ಪವನ್ನು ನಾಶಪಡಿಸುವುದಾಗಿ ಗಾಂಧೀಜಿ ಹೇಳ್ತಾನೇ ಇದ್ದರು. ದ್ವೇಷ ಅಸೂಯೆಗಳನ್ನು ಕೊನೆಗೊಳಿಸ್ತೀನಿ, ನಾಶಪಡಿಸ್ತೀನಿ ಅಂತ ಹೇಳ್ತಾನೆ ಇದ್ದರು. ಇತ್ತ ಹಾಲಾಹಲವು ಅತ್ತ ಕೋಲಾಹಲವು, ಅಮೃತ ಹಾಸವ ಬೀರಿ ನಡೆದೆ ಮುಂದೆ. ನೋಡ್ರಿ, ಇಂತಹ ಒಂದು ಇತ್ತ ಹಾಲಾಹಲ ಅತ್ತ ಕೋಲಾಹಲ ಅಂತಂದರೆ ಒಂದು ಕಡೆ ಮತೀಯ ಒಂದು ಗಲಭೆ ಅಂದರೆ ಕೋಮು ಗಲಭೆ, ಮತ್ತೊಂದೆಡೆ ಬ್ರಿಟಿಷರ ಒಂದು ದಬ್ಬಾಳಿಕೆ ದೌರ್ಜನ್ಯ. ಮನುಕುಲದ ಅಂದರೆ ಇಂತಹ ಒಂದು ವಿಷಮ ಸ್ಥಿತಿಯಲ್ಲಿಯೂ ಕೂಡ ಗಾಂಧೀಜಿ ಅಮೃತಹಾಸವನ್ನು ಬೀರಿ ನಡೀತಾರೆ, ಅಂದರೆ ಶಾಂತತೆಯನ್ನು ತರ್ತಾರೆ, ಆ ಒಂದು ಶಾಂತತೆಯಲ್ಲಿಯೇ ಮುನ್ನಡೀತಾರೆ ಅಂತ ಕವಿ ಇಲ್ಲಿ ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಆ ಒಂದು ಸಂದರ್ಭವನ್ನು ವಿವರಿಸ್ತಾರೆ. ವಿದ್ಯಾರ್ಥಿಗಳೇ, ಈ ಒಂದು ಮುಂದಿನ ಸಾಲುಗಳಲ್ಲಿ, ಮುಂದಿನ ಒಂದು ನುಡಿಗಳಲ್ಲಿ ಕವಿ ಗಂಗಾಧರ್ ಚಿತ್ತಾಲರು ಹೇಳ್ತಾರೆ, ಬತ್ತಿದೆದೆಗಳಲ್ಲೂ ತಿಳಿವಿನ ತೇವು ಒಡೆದಿತ್ತು, ಶಾಂತಿ ಸಮರಸಕ್ಕೆ ಇದು ಮೊದಲೆನಿಸಿತು, ಕಲ್ಲೆದೆಯ ಸೀಮೆಯಲು ಹೂಕುಸುರು, ಆಹಾ ಇದು ಬರುವ ಭಾಗ್ಯದ ಯುಗದ ತೊದಲೆನಿಸಿತು. ವಿದ್ಯಾರ್ಥಿಗಳೇ, ಈ ಒಂದು ವಿಷಮ ಸ್ಥಿತಿಯಲ್ಲಿಯೂ ಕೂಡ ಗಾಂಧೀಜಿ ಶಾಂತತೆಯನ್ನು ಕಾಪಾಡಿಕೊಂಡು ಹೋಗುವುದು ಹಲವಾರು ಪರಿಣಾಮಗಳಿಗೆ ಕಾರಣ ಆಗಿದೆ. ಇಲ್ಲಿ ಹೇಳ್ತಾರೆ ಕವಿ, ಬತ್ತಿದೆದೆಗಳಲ್ಲೂ ತಿಳಿವಿನ ತೇವು ಒಡೆದಿತ್ತು, ಶಾಂತಿ ಸಮರಸಕ್ಕೆ ಇದು ಮೊದಲೆನಿಸಿತು.
ಈ ನಿಲುವನ್ನು ಕಂಡಂತಹ ಪ್ರತಿಯೊಬ್ಬರ ಹೃದಯಗಳಲ್ಲಿ ಅರಿವು, ತಿಳುವಳಿಕೆ ಮೂಡಿತು. ಇದು ಶಾಂತಿ ಶಾಂತಿ ಮತ್ತು ಸಾಮರಸ್ಯಕ್ಕೆ ನಾಂದಿ ಅಂತ ಅನಿಸುತ್ತದೆ ಅನ್ನತಕ್ಕಂಥದ್ದು. ಕಲ್ಲೆದೆಯ ಸೀಮೆಯಲ್ಲೂ ಹೂಕುಸುರು, ಆಹಾ ಇದು ಬರುವ ಭಾಗ್ಯದ ಯುಗದ ತೊದಲೆನಿಸಿತು. ಅಂದರೆ ಎಂತಹ ಕಲ್ಲೆದೆಯ ಸೀಮೆಯಲ್ಲಿಯೂ ಹೂಕುಸುರು ಅರಳುತ್ತದೆ. ಅಂದರೆ ಹೊಡೆದಾಟ, ಬಡದಾಟ, ದ್ವೇಷ, ಅಸೂಯೆಯಂತಹ ವಿಷಮ ಪರಿಸ್ಥಿತಿಯಲ್ಲಿ ಮಾನವನ ಮನಸ್ಸು ಪರಿವರ್ತನೆಗೊಂಡಿತು. ಇದು ಬರಲಿರುವ ಭಾಗ್ಯದ ಯುಗದ ತೊದಲೆನಿಸಿತು. ಅಂದರೆ ಮುಂದೆ ದೊರೆಯುವ ಒಂದು ಸ್ವಾತಂತ್ರ್ಯದ ಸೂಚನೆ ಇದಾಗಿತ್ತು. ಮುಂದಿನ ನುಡಿಗಳಲ್ಲಿ ಕವಿ ಹೇಳ್ತಾರೆ, ನರನ ಕಾಡಿನ ನಡತೆ ಇನ್ನೂ ಮುಗಿದಿರಲಿಲ್ಲ, ನಿನ್ನ ಬೇಟೆಗೆ ತಾಯಿ ಮನ್ ನಡುಗಿತು. ನರನು ಕೆರಳುವ ಹುಂಬ ಬಾಳು ಯೂಪಸ್ತಂಭ, ಇಂಥ ಬಲಿ ಇನ್ನೇಸೋ ಬಾನ್ ಗುಡುಗಿತು. ವಿದ್ಯಾರ್ಥಿಗಳೇ, ಕವಿ ಹೇಳ್ತಾರೆ, ನರನ ಮನುಷ್ಯನ ಕ್ರೌರ್ಯಕ್ಕೆ ಕೊನೆ ಅನ್ನೋದೇ ಇಲ್ಲ ಅನ್ನತಕ್ಕಂತಹ ಅಂಶವನ್ನು ಬಹಳ ಅರ್ಥಪೂರ್ಣವಾಗಿ ಈ ಒಂದು ಸಾಲುಗಳಲ್ಲಿ ಕವಿ ಗಂಗಾಧರ್ ಚಿತ್ತಾಲರು ಹೇಳ್ತಾರೆ. ನರನ ಕಾಡಿನ ನಡತೆ ಇನ್ನೂ ಮುಗಿದಿರಲಿಲ್ಲ, ನಿನ್ನ ಬೇಟೆಗೆ ತಾಯಿ ಮನ್ ನಡುಗಿತೋ. ಅದೇ ರೀತಿಯಾಗಿ ಆ ಒಂದು ಮುನ್ಸೂಚನೆಯಂತೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವೂ ಸಹ ಸಿಕ್ಕಿತು. ಆದರೆ ನರನ ಮನುಷ್ಯನ ಒಂದು ಕಾಡಿನ ನಡತೆ ಅಂದರೆ ಮನುಷ್ಯನ ಕ್ರೂರ ಮೃಗತ್ವ ಮುಂದುವರೆದೇ ಇತ್ತು. ಅದು ಗಾಂಧೀಜಿಯ ಕಗ್ಗೊಲೆಯವರೆಗೆ ಮುಂದುವರಿಯಿತು. ನಿನ್ನ ಬೇಟೆಗೆ ತಾಯಿ ಮನ್ನಡುಗಿತು ಅಂತಂದರೆ ಗಾಂಧೀಜಿಯ ಒಂದು ಬೇಟೆಗೆ, ಅವರ ಒಂದು ಕಗ್ಗೊಲೆಗೆ ಇಡೀ ಮಾತೃಭೂಮಿಯೇ ಭಾರತವೇ ನಡುಗಿ ಹೋಯಿತು.
ನರನು ಕೆರಳುವ ಹುಂಬ ಬಾಳು ಯೂಪಸ್ತಂಭ, ಇಂಥ ಬಲಿ ಇನ್ನೇಸೋ ಬಾನ್ ಗುಡುಗಿತೋ. ನರನು ಅಂದರೆ ಮನುಷ್ಯನ ಕೆರಳುವ ಈ ಹುಂಬುತನ, ಈ ಕ್ರೌರ್ಯ ನಿಲ್ಲುವುದೇ ಇಲ್ಲ. ಈ ಒಂದು ಬಾಳು ಹಂತಕನ ಕಗ್ಗೊಲೆಯ ಕೃತ್ಯಕ್ಕೆ ಯೂಪಸ್ತಂಭವಾಗುತ್ತಲೇ ಇದೆ. ಇಂಥ ಬಲಿ ಇನ್ನೂ ಎಷ್ಟೋ ಅನ್ನತಕ್ಕಂತಹ ಅಂಶವನ್ನು ಕವಿ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಕೊನೆಯಾಗದ ಹೊರತು ಮನುಕುಲದಲ್ಲಿ ನೆಮ್ಮದಿ ಸಿಗದು ಎನ್ನುವುದು ಕವಿತೆಯ ಒಂದು ಆಶಯವಾಗಿದೆ. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಮರಣದ ಕರುಣಾಜನಕ ಪ್ರಸಂಗವನ್ನು ಚಿತ್ತಾಲರು ಈ ಕವನದಲ್ಲಿ ಮನ ಕಲಕುವಂತೆ ಬಣ್ಣಿಸಿದ್ದಾರೆ ಅನ್ನೋದನ್ನು ಇಲ್ಲಿ ನಾವು ನೋಡಿದ್ವಿ. ಧನ್ಯವಾದಗಳು.